Hello friends, welcome back to my channel Ramya Jayanth vlogs. ಇವತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ ಶನಿದೇವರು ಮತ್ತು ಅವರ ವಿಶೇಷ ವಾಹನವಾಗಿರುವ ಕಾಗೆ, ಇದರ ಹಿಂದಿರುವ ಪೌರಾಣಿಕ ಹಾಗೂ ಆಧ್ಯಾತ್ಮಿಕ ಕಥೆಯನ್ನು ತಿಳಿದುಕೊಡಿಸೋಣ ಅಂತ ಬಂದಿದ್ದೀನಿ. ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಹಾಗೆ ಮೊದಲನೇ ಬಾರಿಗೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ಕಾಗೆಯು ಯಾಕೆ ಶನಿದೇವನ ವಾಹನವಾಯಿತು, ಇದರ ಹಿಂದೆ ಇರುವ ಗೌರವಪೂರ್ಣ ನಂಬಿಕೆಯನ್ನು ಏನಿದೆ ಅಂತ ತಿಳಿಯುತ್ತೇನೆ ಈ ವಿಡಿಯೋದ ಮೂಲಕ. ಬನ್ನಿ ವಿಡಿಯೋ ಕಡೆ ಹೋಗಿ. ಫೋಟೋ ಕ್ಲಿಪ್ಪಿಂಗ್ಸ್ಗಳ ಮೂಲಕ ನಾನು ಈ ವಿಡಿಯೋದಲ್ಲಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಕಡೆ ಹೋಗೋಣ.
ಪ್ರತಿಯೊಬ್ಬ ದೇವರಿಗೆ ತಮ್ಮದೇ ಆದ ವಾಹನವಿರುತ್ತದೆ. ಗಣಪತಿಗೆ ಮೂಷಿಕ, ಕಾರ್ತಿಕೇಯನಿಗೆ ನವಿಲು, ಲಕ್ಷ್ಮಿಗೆ ಆನೆ. ಹಾಗೆಯೇ ಶನಿದೇವನಿಗೂ ಅವರಿಗಾಗಿ ಸೂಕ್ತವಾದ ವಾಹನವೊಂದು ಬೇಕಾಯಿತು. ಒಂದು ದಿನ ಶನಿದೇವರು ತಮ್ಮ ಕಠಿಣ ಹಾಗೂ ತೀಕ್ಷ್ಣ ದೃಷ್ಟಿಯನ್ನು ಸಮರ್ಥವಾಗಿ ಸಾಗಿಸಬಲ್ಲ ವಾಹನವೊಂದನ್ನು ಹುಡುಕುತ್ತಿದ್ದರು. ಆಗ ಕಾಗೆ ಶನಿದೇವನ ಮುಂದೆ ಬಂದು ನಮನ ಸಲ್ಲಿಸಿ ಹೇಳಿತು, ಪ್ರಭು, ನನ್ನ ಬಣ್ಣ ನಿಮ್ಮಂತೆಯೇ ಕತ್ತಲೆ. ನಾನು ಶೀಘ್ರಗಾಮಿ, ಸತತವಾಗಿ ಹಾರುವ ಸಾಮರ್ಥ್ಯವಿದೆ. ದಯವಿಟ್ಟು ನನ್ನನ್ನು ನಿಮ್ಮ ವಾಹನವಾಗಿ ಅಂಗೀಕರಿಸಿ ಎಂದು. ಶನಿದೇವರು ಕಾಗೆಯ ಶ್ರದ್ಧೆ, ಧೈರ್ಯ ಮತ್ತು ನಿಷ್ಠೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ತಮ್ಮ ವಾಹನವಾಗಿ ಕಾಗೆಯನ್ನು ಆಯ್ಕೆ ಮಾಡಿದರು. ಈ ಮೂಲಕ ಕಾಗೆಗೆ ದೇವರ ಸೇವೆಯ ಮಹತ್ತರ ಸ್ಥಾನವನ್ನು ದೊರೆಯಿತು ಹಾಗೂ ಕೊಡಲಾಯಿತು. ಆಧ್ಯಾತ್ಮಿಕ ಅರ್ಥ ಏನೆಂದರೆ, ಕಾಗೆಯು ಅಸಹ್ಯ ಪಶು ಎಂದು ಕೆಲವರು ಭಾವಿಸುತ್ತಾರೆ. ಆದರೆ ಪೌರಾಣಿಕವಾಗಿ ಇದು ಜ್ಞಾನ, ವಿದ್ವತ್ತೆ ಹಾಗೂ ಸೂಚನೆಯ ಚಿಹ್ನೆ. ಶನಿದೇವನಂತಹ ನಿಷ್ಠುರನಾದ ಧರ್ಮದೇವನಿಗೆ ಸಹ ಕಾಗೆಯು ಶ್ರದ್ಧೆ ಮತ್ತು ಸಮರ್ಪಣೆ ಮೆಚ್ಚುಗೆಗೆ ಪಾತ್ರವಾಯಿತು. ಇದರಿಂದಾಗಿ ಶನಿವಾರದಂದು ಕಾಗೆಗೆ ಅನ್ನವನ್ನಿಟ್ಟು ಪೋಷಣೆ ಮಾಡಿದರೆ ಶನಿದೇವನ ಕೃಪೆ ಸಿಗುತ್ತದೆ ಎನ್ನುವ ನಂಬಿಕೆಯೂ ಇದೆ. ಶನಿಗೆ ಕಾಗೆ ವಾಹನವಾದ ರೋಚಕ ಕಥೆಯನ್ನು ಮುಂದುವರಿಸೋಣ. ಪ್ರಾಚೀನ ಕಾಲದಲ್ಲಿ ನೋಡಲು ಹಾಗೂ ಬುದ್ಧಿಯಲ್ಲಿ ವಿಚಿತ್ರವಾದ ಕಾಗಾಸುರ ಇದ್ದನು. ಇವನಿಗೆ ಶಾಪದ ಹೊರತು ಮತ್ತೊಂದು ಜೀವನವೇ ಇರಲಿಲ್ಲ. ಅತ್ಯಂತ ಬುದ್ಧಿವಂತನಾದರೂ ತನ್ನ ಅಹಂಕಾರ ಮತ್ತು ಮೋಸದ ಕಾರಣದಿಂದ ಕಾಗಾಸುರ ದೇವತೆಗಳಿಗೆ ತೊಂದರೆ ಕೊಡುತ್ತಿದ್ದ. ಒಂದು ದಿನ ತನಗೆ ಒಪ್ಪುವಂತಹ ಯಾರನ್ನೂ ವಾಹನ ಮಾಡಿಕೊಳ್ಳಲಿ ಎಂದು ಶನಿದೇವ ಹುಡುಕುತ್ತಿದ್ದಾಗ ಆನೆ, ಕುದುರೆ, ಸಿಂಹ, ಗರುಡ, ಹುಲಿ ಇನ್ನೂ ಹಲವು ಪ್ರಾಣಿಗಳು ಶನಿದೇವನ ಮುಂದೆ ನಿಂತು ತಾನು ಯೋಗ್ಯ ನಾನು ಎಂದು ಹೇಳುತ್ತಿದ್ದವು.
ಆದರೆ ಭಯಾನಕವಾದ ಶನಿಯ ದೃಷ್ಟಿಯನ್ನು ಅವು ಸಹಿಸಲೂ ಆಗದೆ ಎಲ್ಲವೂ ಓಡಿಹೋದವು. ಆಗ ಮುಂದೆ ಬಂದ ಕಾಕಾಸುರ, ನಾನು ನಿನ್ನ ದೃಷ್ಟಿಯನ್ನು ಸಹಿಸಲು ಸಮರ್ಥನಾಗಿರುವೆ ಮತ್ತು ಬಹಳ ವೇಗದಲ್ಲಿ ಎಲ್ಲೆಂದರಲ್ಲಿ ಹಾರಬಲ್ಲೆ. ನನ್ನ ಮೇಲೆ ನೀನು ಕುಳಿತು ಎಷ್ಟು ದೂರ ಬೇಕಾದರೂ ಸಂಚರಿಸು ಎಂದಿತು. ಕರುಣೆಯಿಂದ ಕಾಗೆಯನ್ನು ನೋಡಿದ ಶನಿಯು ಅದನ್ನು ತನ್ನ ವಾಹನ ಮಾಡಿಕೊಳ್ಳಲು ಒಪ್ಪಿದನು. ಅಂದರೆ ಆಗಲೇ ಕಾಗೆಗೂ ಸಹ ಶನಿ ದೃಷ್ಟಿ ತಾಗಿ ಅದರ ಅಹಂಕಾರ ಕರಗಿತು. ಹಾಗೆ ತಾನು ಹಿಂದೆ ಮಾಡಿದ ಪಾಪ ಶಾಪಗಳನ್ನೆಲ್ಲ ಅರಿತುಕೊಂಡೇ ಶನಿದೇವನಿಗೆ ಶರಣಾದನು. ಕಾಗೆಗಿದ್ದ ಪಾಪ ಮತ್ತು ಪಾಪಗಳನ್ನು ಶನಿದೇವ ಮುಕ್ತ ಮಾಡಿ ಅದನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡು ಎಲ್ಲ ಕಡೆ ಸಂಚಾರ ಮಾಡತೊಡಗಿದನು. ಇನ್ನೊಂದು ಕಥೆಯ ಪ್ರಕಾರ ದೇವಲೋಕದಲ್ಲಿ ಕಾಕಾಸುರ ಎಂಬ ಭಯಂಕರ ರಾಕ್ಷಸನಿದ್ದ. ರಾಕ್ಷಸನಾದ ಇವನು ಲೋಕದ ಎಲ್ಲರಿಗೂ ತೊಂದರೆ ಕೊಡುತ್ತಿದ್ದನು. ಒಮ್ಮೆ ಕಾಕಾಸುರ ಮಹಾಲಕ್ಷ್ಮಿ ಸ್ನಾನ ಮಾಡುವುದನ್ನು ಒಂದು ಕಣ್ಣಿನಿಂದ ಕದ್ದು ನೋಡಿದ. ನೋಡಿದ ಲಕ್ಷ್ಮಿ ಹೆದರಿ ಕೂಗಿಕೊಂಡಳು. ಆ ಸಮಯದಲ್ಲಿ ಲೋಕ ಪರ್ಯಟನೆ ಮಾಡುತ್ತಿದ್ದ ನಾರಾಯಣನಿಗೆ ಲಕ್ಷ್ಮಿಯ ಕೂಗು ಕೇಳಿ ಓಡಿ ಬಂದು ಏನಾಯ್ತು ಎಂದು ಕೇಳಿದಾಗ ಲಕ್ಷ್ಮಿ ಕಾಕಾಸುರ ನೋಡಿದ್ದನ್ನು ಹೇಳಿದಳು. ನಾರಾಯಣನಿಗೆ ಕೋಪ ಬಂದಿತು. ಕಾಕಾಸುರನನ್ನು ಬೆನ್ನಟ್ಟಿ ಹೋದನು. ಕಾಕಾಸುರ ರಕ್ಷಣೆಗಾಗಿ ಶಿವನ ಬಳಿ ಓಡಿ ಬಂದು, ಪರಮೇಶ್ವರನನ್ನು ಕಾಪಾಡು, ಇನ್ನು ಮುಂದೆ ಇಂತಹ ತಪ್ಪು ಮಾಡುವುದಿಲ್ಲ ಎಂದು ಬೇಡಿದ. ಶಿವ ಹೇಳಿದ, ನನ್ನ ಸಹೋದರಿ ನಾರಾಯಣನ ಪತ್ನಿ ಲಕ್ಷ್ಮಿಗೆ ಅವಮಾನ ಮಾಡಿರುವ ಇದು ನನ್ನಿಂದ ಸಾಧ್ಯವಿಲ್ಲ, ನಾನು ಇದನ್ನು ಒಪ್ಪುವುದಿಲ್ಲ ಎಂದು. ಅಲ್ಲದೆ ನಾರಾಯಣನ ಕೋಪದಿಂದ ನಿನ್ನನ್ನು ಯಾರೂ ರಕ್ಷಣೆ ಮಾಡಲು ಸಾಧ್ಯವಿಲ್ಲ. ಹಾಗೆ ರಕ್ಷಣೆ ಮಾಡುವವನು ಶನಿದೇವ ಮಾತ್ರ ಕಾಪಾಡಬಹುದೆಂದನು. ಈ ಕೂಡಲೇ ನೀನು ಶನಿಯ ಬಳಿ ಹೋಗಿ ಅವನಿಗೆ ಶರಣಾಗು ಎಂದನು. ಕೂಡಲೇ ಕಾಕಾಸುರ ಶನಿಯ ಬಳಿ ಹೋಗಿ ಅವನ ಪಾದಕ್ಕೆ ಬಿದ್ದು ನನ್ನನ್ನು ಕಾಪಾಡು ಎಂದು ಬೇಡಿದ. ಅದೇ ಸಮಯಕ್ಕೆ ನಾರಾಯಣನು ಅಲ್ಲಿಗೆ ಬಂದು, ಶನೀಶ್ವರ, ಕಾಕಾಸುರನನ್ನು ನನಗೆ ಕೊಡು ಎಂದು ಕೇಳಿದ. ಶನಿ ಹೇಳಿದ, ನಾರಾಯಣ, ನೀನು ಏಕೆ ಅಷ್ಟು ಕೋಪಗೊಂಡಿರುವೆ? ನೀನು ಮತ್ತು ಶಂಕರ ಕೋಪ ಮಾಡಿಕೊಂಡರೆ ಜಗತ್ತು ಹೇಗೆ ಉಳಿಯಲು ಸಾಧ್ಯ? ಕೋಪ ಬಿಡು ಎಂದು ಹೇಳಿದ ಶನಿಯು ಕಾಕಾಸುರನಿಗೆ, ನೀನು ನಿನ್ನ ಕಾಕದೃಷ್ಟಿಯಿಂದ ಮಾತೆ ಲಕ್ಷ್ಮಿಯನ್ನು ನೋಡಿ ತಪ್ಪು ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು. ನಿನ್ನ ಈ ಕಣ್ಣನ್ನು ಕಿತ್ತು ವಿಷ್ಣುವಿನ ಪಾದದ ಕೆಳಗೆ ಇಡು ಎಂದನು. ಕಾಕಾಸುರ ತನ್ನ ಒಂದು ಕಣ್ಣನ್ನು ಕಿತ್ತು ನಾರಾಯಣನ ಪಾದದ ಮೇಲಿಡುತ್ತಾನೆ. ಆದರೂ ಸಮಾಧಾನವಾಗದ ನಾರಾಯಣ, ಏ ಕಾಕಾಸುರ, ನೀನು ಕಣ್ಣು ಕೊಟ್ಟ ಮಾತ್ರಕ್ಕೆ ಹಾಗೆ ಬಿಟ್ಟೆನೆಂದು ತಿಳಿಯಬೇಡ. ಈಗ ಮಾತ್ರ ಸುಮ್ಮನಿರುವೆ, ನಿನ್ನನ್ನು ಒಂದಲ್ಲ ಒಂದು ದಿನ ಕೊಲ್ಲದೆ ಬಿಡುವುದಿಲ್ಲ ಎಂದು ಹೇಳಿ ಹೋದನು. ಅಂದಿನಿಂದ ಕಾಗನಿಗೆ ಒಂದು ಕಣ್ಣು ಮಾತ್ರ ಉಳಿಯಿತು. ಆದ್ದರಿಂದ ಒಕ್ಕಣ್ಣಿನ ಕಾಗೆ ಎಂದು ಹೆಸರು ಬಂದಿತು.
ಮತ್ತು ನಾರಾಯಣ ಹೇಳಿದ ಮಾತಿಗೆ ಹೆದರಿದ ಕಾಕಾಸುರ, ಇನ್ನು ಮುಂದೆ ನಾರಾಯಣನಿಗೆ ಏನನ್ನೂ ಹೇಳುವುದಿಲ್ಲ, ಅವನ ಕೋಪದಿಂದ ನಾನು ಪಾರಾಗಲು ನಿನ್ನ ವಾಹನವಾಗಿರುವೆ ಎಂದನು. ಇದನ್ನು ಒಪ್ಪಿದ ಶನಿದೇವ ಕಾಕಾಸುರನನ್ನು ಕಾಗೆ ರೂಪದ ಪಕ್ಷಿಯಾಗಿ ಮಾಡಿ ತನ್ನ ವಾಹನ ಮಾಡಿಕೊಂಡನು. ಅಂದಿನಿಂದ ಶನೈಶ್ಚರನ ಎಲ್ಲ ದೇವಾಲಯಗಳಲ್ಲೂ ಕಾಗೆ ಇರುವುದನ್ನು ನೋಡುತ್ತೇವೆ. ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ಅಹಂಕಾರ ಪತನಕ್ಕೆ ದಾರಿಯಾಗುತ್ತದೆ. ಹಾಗೆಯೇ ಕಾಕಾಸುರನಿಗಿದ್ದ ಅಪಾರ ಬುದ್ಧಿವಂತಿಕೆಯು ಅವನ ಅಹಂಕಾರದಿಂದ ನಾಶವಾಯಿತು. ಶನಿಯ ದೃಷ್ಟಿ ಹಾಗೂ ಕೃಪೆಯಿಂದ ಕಾಗೆ ಮುಕ್ತನಾದನು. ಶನಿದೇವ ಶಿಕ್ಷಕನಂತಿದ್ದರೂ ಕೊಡುವ ಶಿಕ್ಷೆಯಿಂದ ಶುದ್ಧೀಕರಣ ಆಗುತ್ತದೆ. ಶನಿಯ ದೃಷ್ಟಿ ಭಯಂಕರವಾದರೂ ಅದು ಒಳಿತು ಮಾಡುತ್ತದೆ. ಸತ್ಯ, ನಿಷ್ಠೆ, ಸೇವಾ ಭಾವನೆ ಮತ್ತು ತ್ಯಾಗ ಇವು ಇದ್ದವರಿಗೆ ಶನಿ ಹಾನಿಕಾರಕನಲ್ಲ. ಕಾಗೆಯು ಬಹುಮಾನ್ಯವಾದ ಶನಿಯ ವಾಹನವಾಗಿ ಬುದ್ಧಿವಂತಿಕೆ, ತಾಳ್ಮೆ ಮತ್ತು ಶ್ರದ್ಧೆಗೆ ಪ್ರತೀಕವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂಬ ಆಶಯದಲ್ಲಿ ಈ ಶ್ರದ್ಧಾ ಕಥೆಯನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಶನಿದೇವನ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಶಾಂತಿ, ಶ್ರದ್ಧೆ ಮತ್ತು ಸಮತೋಲನ ಇರುವಂತಾಗಲಿ. ಇಂತಹ ಮತ್ತಷ್ಟು ಧಾರ್ಮಿಕ ಕಥೆಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಓಂ ಶನೇಶ್ಚರಾಯ ನಮಃ.